Davanagere Lok Sabha ಕ್ಷೇತ್ರದಲ್ಲಿ ಕಳೆದ 20 ವರ್ಷಗಳಿಂದ congress ಸಂಸದರನ್ನ ನೋಡಲು ಆಗಿರಲಿಲ್ಲ. ಈ ಬಾರಿ ನೋಡ್ತೀವಿ ಎಂದು ಜನರು ಹೇಳುತ್ತಿದ್ದು, ಜನರು ಅಧಿಕಾರ ಕೊಟ್ಟರೆ ಕೆಲಸ ಮಾಡಿ ತೋರಿಸುತ್ತೇನೆ ಎಂದು congress ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ prabha mallikarjun ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಚುನಾವಣೆ ಚೆನ್ನಾಗಿ ಆಗಿದೆ ಎಂದು ಶಾಸಕರಿಂದ ಹಿಡಿದು ಬೂತ್ ಮಟ್ಟದವರೆಗೆ ಎಲ್ಲರೂ ಹೇಳುತ್ತಿದ್ದಾರೆ. ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ಚೆನ್ನಾಗಿ ನಡೆದಿದ್ದು, davanagere Lok Sabha ಕ್ಷೇತ್ರ ಕೈವಶವಾಗಲಿದೆ ಎಂದು ಜನರು ಹೇಳುತ್ತಿದ್ದಾರೆ. ಜನರು ಅಧಿಕಾರ ಕೊಟ್ಟರೆ ಕ್ಷೇತ್ರದ ಅಭಿವೃದ್ಧಿ ಮಾಡಿ ತೋರಿಸುತ್ತೇನೆ ಎಂದರು.
ಎಲೆಕ್ಷನ್ ಭಾಳ ಚೆನ್ನಾಗಿದೆ. ಭಾಳಷ್ಟು ಜನ ಗ್ರಾಮ ಪಂಚಾಯತ್ ಮೆಂಬರ್ಸು, ಆಮೇಲೆ ನಮ್ಮ ಶಾಸಕರು, ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಬಂದು ಭೇಟಿ ಮಾಡಿದ್ದಾರೆ. ನಮ್ಮ ಎಲ್ಲ 8 ಕ್ಷೇತ್ರದ ಕೆಳಮಟ್ಟದ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು ಬಂದು ಮೀಟ್ ಮಾಡಿ ಒಂದು ಒಳ್ಳೆ ಚುನಾವಣೆ ಮಾಡಿದ್ದೀವಿ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಚುನಾವಣೆ ಮಾಡ್ದಂಗಾಗಿದೆ. ನಮ್ಮ davanagere ಇತಿಹಾಸದಲ್ಲೇ ಈ ರೀತಿ ನಾವು ಕಾರ್ಯಕರ್ತರು ವರ್ಕ್ ಮಾಡಿರೋದು ಕಡಿಮೆ. ಬಹಳಷ್ಟು ಫ್ಯಾಕ್ಟರ್ಸ್ ನಮಗೆ ಬಲವಾಗಿ ಈ ಎಲೆಕ್ಷನಲ್ಲಿ ವರ್ಕ್ ಮಾಡಿದೆ. ನಮ್ಮ ಗ್ಯಾರಂಟಿ ಯೋಜನೆಗಳ ಬಲ ಇದೆ ಅವರಿಗೆ, ಜೊತೆಗೆ ನಮ್ಮ 7 ಶಾಸಕರ ಬಲ, ಇದನ್ನೆಲ್ಲ ಮತ್ತೆ ಬಂದು ಹೇಳಿದರು. ನಾನು ಏನು ಎಲೆಕ್ಷನಲ್ಲಿ ಕ್ಯಾನ್ವಸಿಂಗ್ನಲ್ಲಿ ಹೇಳ್ತಾ ಇದ್ನಲ್ಲ, ಸೊ ಅವ್ರಿಗೆ ಆತ್ಮವಿಶ್ವಾಸ ಇದೆ, ಈ ಸಲ ಗೆದ್ದೇ ಗೆಲ್ತೀವಿ ನಾವು ಅಂತ. ಸೊ 20 ವರ್ಷದಿಂದ Congress MP candidate ನೋಡಿಲ್ಲ, ಈ ಬಾರಿ ನೋಡೇ ನೋಡ್ತೀವಿ ಅಂತ ಜನ ಹೇಳ್ತಾರೆ.